ನಿಜ ಓಡಕ್ಕಾಯ್ತಿಲ್ಲ, ಲೇಟ್ ಆಗುತ್ತೆ, ಫೈನ್ ನೀವೇ ಕಟ್ಟಬೇಕು. ನಿಜ ಓಡಕ್ಕಾಗ್ತಾ ಇಲ್ಲ. ನಿಲ್ಸನ ಆನೆ ಗಿನೆ ಬಂದದು. ಸೊ ಹಲೋ ಗುರುವೆ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರ್ತೀರ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಸೊ ನಾವಿವಾಗ ಹೋಗ್ತಾ ಇರೋದು ಸಿಗಂದೂರ್ಗೆ. ಸೊ ನಮ್ಮ ಕಾರಲ್ಲಿ ನಮ್ಮ ಬ್ಯಾಚಲ್ಲಿ ಟೀಗಿ ಕುಡಿತವ್ರೆ. ನಂದೆಲ್ಲ ಕುಡ್ದು ತಿಂದು ಎಲ್ಲ ಆಯಿತು. ಸೊ ನಾಷ್ಟ ಎಲ್ಲ ಬಂದು ಈ ಹೋಟ್ಲೆಲ್ಲ ಮಾಡಿದ್ದು. ಸೊ ಚೆನ್ನಾಗಿರುತ್ತೆ ವೆಜ್ ಹೋಟ್ಲು. ಇಡ್ಲಿ, ರೈಸು, ಚಪಾತಿ, ಪೂರಿ ಗಿರಿ ಎಲ್ಲ ಸಿಗಲ್ಲ, ದೋಸೆ ಅಂದರೆ ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ಸೊ ಇವಾಗ ನಾವು ಹೋಗ್ತಾ ಇರೋದು ಹೊರನಾಡಿಗೆ. ಹೊರನಾಡು, ಧರ್ಮಸ್ಥಳ ಅಲ್ಲಿ ಇಲ್ಲಿ ಎಲ್ಲ ಕವರ್ ಮಾಡೋ. ಸೊ ಪ್ಲ್ಯಾನ್ ಕರೆಕ್ಟಾಗಿ ನಮಗೂ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗ್ ಫಸ್ಟ್ ಇವಾಗ ಹೋಗ್ತಾ ಇರೋದು ಹೊರನಾಡಿಗೆ. ಸೊ ನಮ್ಮ ಕಾರ್ ಫುಲ್ ಸರ್ವಿಸ್ ಗಿರ್ವಿಸ್ ಆಗಿ ನೋಡಿ ಪಳ ಪಳ ಅಂತ ಐತೆ. ಸೊ ನಾವು ಹೋಗ್ತಿರೋದು 4 ಜನ. ಸೊ ಯಾವಾಗೂ ಹೋಗ್ತೀವಲ್ಲ ಅಷ್ಟೇ ಜನ, ಬೇರೆಯವ್ರು ಯಾರೂ ಇಲ್ಲ. ಸೊ ಇವಾಗ ನೈಟ್ ಜರ್ನಿ, ನಾವು ಯಾವಾಗೂ ಧರ್ಮಸ್ಥಳ ಆ ಸೈಡೆಲ್ಲ ಹೋದರೆ ನೈಟ್ ಜರ್ನಿನೇ ಮಾಡೋದು. ಸೊ ನೈಟಲ್ಲಿ ಜಾಸ್ತಿ ಏನು ತೋರ್ಸೋಕ್ಕಾಗಲ್ಲ, ಆದರೂ ಆದಷ್ಟು ತೋರಿಸ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಬರ್ತಾವ್ರೆ. ಸೊ ಬನ್ನಿ, ಕಾರಲ್ಲಿ ಹೋದ್ಮೇಲೆ ನಾಷ್ಟ ಇದೆಲ್ಲ ಮಾಡಾಯಿತು, ಊಟ ಎಲ್ಲ ಮಾಡಾಯಿತು. ಸೊ ಊಟ ಮಾಡಿ ಇವಾಗ ಹೊರಡೋದಷ್ಟೇ. ಸೋಲೂರು ಬಿಟ್ಟು ಮುಂದೆ ಇದ್ದೀವಿ ಇವಾಗ. ಸಾಕಣ, ಬಿಸಿಲು ಹೊಡಿಬೇಡ, ರಾತ್ರಿ ಹೊತ್ತು ಹಾವು ಬರ್ತವೆ. ಸೊ ಗುರು, ಫೈನಲಿ ನಾವು ಹೊರನಾಡು ರೀಚ್ ಆಗಾಯ್ತು. ಇವಾಗ ಬಂದು ರೂಮ್ಗೆ ಹೋಗ್ತಾ ಇದ್ದೀವಿ. ರೂಮ್ ನೋಡೋಣ ತಡಿ ಒಂದು ನಿಮಿಷ.
ಕ್ಯಾಶ್ ಬೇಕಾ, ಫೋನ್ ಪೇ ಬೇಕಾ? ಫೋನ್ ಪೇ ಆಗಲ್ಲ, ಕ್ಯಾಶ್ ಬೆಳಗ್ಗೆ ಕೊಟ್ಟರೆ ಆಗುತ್ತಾ?
ಇವತ್ತು ರಾತ್ರಿ ಅಷ್ಟೇ ಅಲ್ವಾ ನಾವು ಮನ್ಗೋದು?
ಹ್ಞೂ, ಇವಾಗ ಒಂದು 2 ಅವರ್ಗೆ ಸರಿ ಗಾಡಿ ಹಾಕ್ಸೋದು.
ಓಕೆ, 2 ಅವರ್ಗೆ ಓಕೆ. ಲೋಪಿ, ಬೆಂಗಳೂರಲ್ಲಿ ಯಾವುದೋ ಊರು ನೀನು?
ಬಿಸಿನೀರು ಎಷ್ಟೊತ್ತಿಗೆ?
ನೀನು ಹೇಳೇ ಇಲ್ಲ. ಕಾಚವಳ್ಳಿ.
Nice road.
ಓಹೋ, ಕಾಚವಳ್ಳಿ.
ಗುರು ಕಾಯ್ಸೋಣ ಹೊಡೆದಂದ್ರು ಇವನು. ಹ್ಞೂ,
ಬೆಂಗಳೂರು ಕರ್ಕೊಂಡೋದ್ರೆ ನೀನು ಬೆಂಗಳೂರಲ್ಲಿ ಬಿಡೋರು ಯಾರು?
ನನಗೆ ಗೊತ್ತೈತೆ, ಮೆಜೆಸ್ಟಿಕ್ ಹೋಗ,
ನಿನ್ಗಲ್ಲಿ ಬಿಡೋರು ಯಾರು ಅಪ್ಪಿ?
ಮೆಜೆಸ್ಟಿಕ್ ಕೇಳಿದ್ರೆ ಸಾಕು.
ಕಿಡ್ನಾಪ್ ನೀನು.
ಏನಿಲ್ಲ, ಕಾಡ್ತಾ ಆಡ್ತೀನಿ.
ಕಾರಲ್ಲಿ ನಿಲ್ಸೋದು, ಕಾರಲ್ಲಿ ನಿಲ್ಸೋದು ಇಲ್ಲ ಹಾಕದಾ?
ಇಲ್ಲ ಇಲ್ಲ, ಹೆಂಗೋ ಒಂದು ಹಾಕಿ.
ಹಾಂ, ಹೋಯ್ತೀವಿ.
ಕರೆಂಟ್ ಬರುತ್ತೆ, ಕರೆಂಟ್ ಎಷ್ಟು ಹೋಗಿದೆ?
ಒಂದು ನಿಮಿಷ ಇರೋಪಿ, ಬಿಡ್ಬೇಕಾ?
ಇಲ್ಲಪ್ಪ ಬೇಡ, ಇಲ್ಲೇ.
ಡೈಲಿ ಓಡಾಡ್ತೀರಾ?
ಹ್ಞೂ,
ಡೈಲಿ ಅಲ್ಲೇನ ಮಲ್ಕೊಳ್ಳೋದು?
ಇಲ್ಲ, ಕೆಲಸ ಮಾಡೋದಿಲ್ಲನಾ? ನಿಂಗೆ ಕಾಚವಲ್ಲಿಯಲ್ಲಿ ಕೆಲಸ ಸಿಕ್ಕಿಲ್ವೇನೋ?
ನಮ್ಮ ಅಕ್ಕ ಅಲ್ಲಿರೋದು.
ಹೌದಾ?
ಹ್ಞೂ, ಮದುವೆ ಆಗಿ
ಏ, ಕಾಚವಲಿಯಲ್ಲಿ ಹೋದ್ರೆ ನಿಂಗೆ ಕಾಚವಳ್ಳಿಯ ಕೆಲಸನೇ ಸಿಗ್ತಾವೆ 20,000 ರೂಪಾಯಿಗೆ.
ಬೇಡ,
ನಾನೇ ಕೊಡಿಸ್ತೀನಿ.
ಡೈಲಿ ಅಲ್ಲೇ ಮಲ್ಕೊಳ್ಳೋದ?
ಅದ್ರ ಬದಲು ಇದೇ ಮಾಡ್ಬೋದಲ್ಲ.
ಡೈಲಿ ಅಲ್ಲೇ ಮಲ್ಕೊಳ್ಳೋದ?
ಇಲ್ಲೆಷ್ಟು ಕೊಡ್ತಾರೆ?
ಎಲ್ಲಿ ಮಳೆಗಾಲ ಸುಮ್ಮನೆ ಜನಗಳು ಬರ್ತಾರೆ.
ಅಲ್ಲಿ ಡೈಲಿ ಕರ್ಕೊಂಡು ಹೋಗ್ತಾರೆ
ನಾವು ಹತ್ತಿಸ್ಬಿಡ್ತೀರಲ್ಲ ಕಾಲ್ ಮೇಲೆ. ಸಾಕ್ಬಿಡಿ.
ಹಾಂ,
ಹಾಂ, ಬಂತು ನೋಡಿ ಕರೆಂಟು.
ಸ್ವಲ್ಪ ಆ ಕಡೆ ಇಟ್ಕೊಂಡ್ಬಿಡೋಣ, ಆಯ್ತು.
ಆ ಗಾಡಿ ಸೈಡ್.
ಎತ್ಕೊಂಬಿಡ್ಲಾ?
ಬಿಟ್ಟಿಲ್ಲ ಕಣ ಬಂದಾಗಿಂದೆಲ್ಲ.
ಇವ್ರು ಮಲ್ಗಳೇ ಇಲ್ಲ ಪಾಪ ಅವ್ರು. ನೋಡಿ, ಹಿಂಗೆ ಅವ್ರು, ಹಿಂಗೆ ಅವ್ರು ಅವಾಗಿಂದ.
ಬೆಳಗ್ಗಿಂದ ನಾವ್ ಯಾರು ಮಲಗೇ ಇಲ್ಲ ಕಣ. ನೀನ್ ಬಂದಿದ್ದು, ನೀನ್ ಮಾತಾಡಿದ್ದು ಎಲ್ಲ ಕೇಳಿಸ್ಕೊಂಡೆ ಸುಮ್ಮನಿದೀವಿ ಲೈ. ಹಾಸ್ಟ್ಲು ಹಾಸ್ಟ್ಲು ಮಾಡ್ಕೊಂಬಿಟ್ಟಿದೀರ ಕಣೋ ಇದನ್ನ.
ಹಾಸ್ಟ್ಲು.
ಹ್ಞೂ, ಹಾಸ್ಟ್ಲಲ್ಲಿ
ನೀನು ಪಕ್ಕ ಬೆಂಗಳೂರು ಕರ್ಕೊಂಡಿದ್ದೀನಿ ಕಣೋ.
ಅಬ್ಬಾ.
ಸೊ ಗುರು, ನಾವು ಬಂದು ಇಲ್ಲೇ ಸ್ಟೇ ಆಗಿದ್ದು. ಸೊ ಸ್ಟೇ ಆಗಿದ್ದಿಲ್ಲಿ ನಮ್ಮ ಕಾರ್ ಮುಂದೆ ಐತೆ, ವ್ಯೂ ತೋರಿಸ್ತೀನಿ. ನಮ್ಮ ಕಾರ್ ಇಲ್ಲಿ ಇವಾಗ ರಿವರ್ಸ್ ಹೊಡಿಬೇಕು, ವ್ಯೂ ತೋರಿಸ್ತೀನಿ ಬನ್ನಿ ಮುಂದೆ. ಇವ್ರ ಕಾರ್ ತೆಗಿಲಿ ಅಷ್ಟು. ನಾ ಬಟನ್ ಬಟನ್ ಹಾಕೊಳ್ಳಿ. ಸೊ ಗುರು, ವ್ಯೂ ನೋಡಿ ಮಸ್ತಾಗಿದೆ. ಇಲ್ಲೇ ದೇವಸ್ಥಾನ ಐತೆ. ಸೊ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಹೋಗೋದು. ಓ, ಒಂಥರ ಸಕ್ಕತ್ತಾಗೈತೆ ವ್ಯೂ ಮಾತ್ರ ನೋಡಿ, ಸುತ್ತಲೂ Mountain. ಸೊ ನಾವಿವಾಗಿರೋದು ಹೊರ್ನಾಡಲ್ಲಿ. ಹೊರ್ನಾಡಿಂದ ಶೃಂಗೇರಿಗೆ ಹೋಗಬೇಕು. ಶೃಂಗೇರಿಯಿಂದ ಇನ್ನೊಂದು ಕಡೆ ಪ್ಲ್ಯಾನ್ ಐತೆ. ಸೊ ಎಲ್ಲ ಒಂದೇ ವ್ಲಾಗಲ್ಲಿ ಕವರ್ ಮಾಡಿಬಿಡ್ತೀನಿ, ಯಾಕಂದರೆ ಬೇರೆ ಬೇರೆ ದೇವಸ್ಥಾನ ಒಂದೊಂದೇ ವ್ಲಾಗ್ ಮಾಡೋದು ಬೇಡ ಅಂತ, ಒಂದರಲ್ಲೇ ಎಲ್ಲ ಸಿನಿಮ್ಯಾಟಿಕ್ ಗಿನಮ್ಯಾಟಿಕ್ ಎಲ್ಲ ಹಾಕಿ ಮಸ್ತಾಗಿ ಶೂಟ್ ಮಾಡೋಣ ಅಂತ ನನ್ನ ಪ್ಲ್ಯಾನು. ಸೊ ಬನ್ನಿ, ನಮ್ಮ ಕಾರ್ ತೆಗೀತವ್ರೆ, ಹಿಂಗೇನೆ ಬರೋದು. ಸೊ ಅಲ್ಲಿ ಕಾರ್ ಹತ್ತಿ ಹೋಗೋಣ. ಫಸ್ಟ್ ಇಲ್ಲಿ ಯಾವುದೋ ದೇವಸ್ಥಾನ ಐತೆ, ನಂಗೆ ಹೆಸರೆಲ್ಲ ಗೊತ್ತಿಲ್ಲ. ಸೊ ನೋಡೋಣ. ಇವಾಗ ಜಸ್ಟ್ ಸ್ನಾನ ಆಗಿ ಫುಲ್ಲು ತಲೆ ಎಲ್ಲ ಇನ್ನೂ ನೆನ್ಕೊಂಡೈತೆ. ಸೊ ಬಿಸಿಲು ಬಂದೆ. ಸೊ ಗುರು, ಅಲ್ಲಿ ಬಂದು ದೇವಸ್ಥಾನ ಇರೋದು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸಿ, ಸೊ ದರ್ಶನ ಮುಗಿಸಿ ಆಮೇಲೆ ಎಲ್ಲನ ಶೃಂಗೇರಿನ.
ಶೃಂಗೇರಿ.
ಸೊ ಗುರು, ಇದೇ ಬಂದು ದೇವಸ್ಥಾನ, ಇಲ್ಲಿಂದ ನಾನು ನೋಡ್ತೀನಿ.
ಒಂದ್ ಬಾಲ್ ಆಡ್ಲಿಲ್ವಲ್ಲ?
ಸೊ ಗುರು, ಇವಾಗ ದೇವಸ್ಥಾನದಿಂದ
ಫಸ್ಟ್ನೇ ಬಾಲ್ ಮೂರು ಒಂದು ವಿಕೆಟ್ ಬೇಕು.
ತಿಂಡಿ.
ಹೊಡೆದೇ ಹೊಡಿತಾರೆ ಮ್ಯಾಚ್ ಇವ್ರೆ.
ಇವಾಗ ನಾವು ಹೋಗ್ತಾ ಇರೋದು ಶೃಂಗೇರಿಗೆ. ಸೊ ಶೃಂಗೇರಿಲಿ ಒಂದು ದೇವಸ್ಥಾನ ಐತೆ, ಅಲ್ಲಿಗೂ ಹೋಗ್ಬಿಟ್ಟು ದರ್ಶನ ಮಾಡಿಬಿಟ್ಟು ಆಮೇಲೆ ನೋಡೋಣ ಎಲ್ಲಿಗೆ ಹೋಗೋದಂತ.
ತಿರ್ಗಿಸೋಣ ಅಂತ ಕಾಯ್ತಾ ಇದೀನಿ.
ಸೊ ಇಲ್ಲಿ ವ್ಯೂ ಮಾತ್ರ ಮಸ್ತಾಗಿ.
ಏನ್ ಗೊತ್ತಾ ಇವ್ರು?
ಸೊ ಗೈಸ್, ನಾವಿರೋದು ಇವಾಗ ಯಾವ್ದಣ್ಣ ಇದು ಫಾರೆಸ್ಟು? ಕುದುರೆಮುಖ ಫಾರೆಸ್ಟು. ಕುದುರೆಮುಖ ಹೋಗೋಣ ಅಂತ ಪ್ಲಾನ್ ಹಾಕಿದ್ವಿ, ಆದರೆ ಹೋಗಂಗಿಲ್ಲ. ನಾವು ಪಾಸ್ಪೋರ್ಟ್ ಅಣ್ಣ ಇಲ್ಲ. ಸೊ ನಾವು ಕುದುರೆಮುಖ ಫಾರೆಸ್ಟ್ಗೆ ಎಂಟ್ರಿ ಆಗ್ಬೇಕಂದ್ರೆ ಈ ಪಾಸ್ಪೋರ್ಟ್ ಕೊಡ್ತಾರೆ ಅವರೇ. ಸೊ ಟೈಮ್ ಬಂದು 1.5 ಅವರ್ ಇರುತ್ತೆ. ನಾವಿಲ್ಲಿ ಎಂಟ್ರಿ.
ಅಲ್ಲಿಂದ ಎಕ್ಸಿಟ್ ಪಾಯಿಂಟ್ ಹೋಗೋವರೆಗೂ. ಸೊ ಅದರಿಂದ ಏನಾದರೂ ಲೇಟಾಗಿ ಅಲ್ಲಿ ಇಲ್ಲಿ ನಿಲ್ಸ್ಕೊಂಡು ಚಪ್ಪರಾಟಗಳು ಆಡಿದ್ರೆ ಪರ್ ಪರ್ಸನ್ 200 ಫೈನ್ ಇದೆ. ಜಾಸ್ತಿ ಲೇಟ್ ಆದರೆ ಇನ್ನೂ ಬೇರೆದೇನಾದರೂ ಆಗ್ಬೋದು, ಮಾಡ್ಬೋದು. ಏನೋ ಆಯ್ತಣ್ಣ ಅಲ್ಲಿ. ಇಲ್ಲ, ಏನೋ ಆಯಿತು, ಇಲ್ಲ ಏನೋ ಆಯ್ತು.
ಏನೋ ಆಯ್ತು.
ಪೊಲೀಸ್ ಅವ್ರು ಬೇರೆ ಅವರೇ, ಪೊಲೀಸ್ ಅವ್ರು ಬೇರೆ ಅವರೇ.
ನಾನು ಆನೆ ಅನ್ಕೊಂಡು. ಸೊ ಗುರು, ಇವಾಗ ಬಂದು ನಾವು ಕುದುರೆಮುಖ ವಾಟರ್ ಫಾಲ್ಗೆ ಹೋಗ್ತಿದ್ದೀವಿ. ಸೊ ಅಲ್ಲೋಗಿ ಸ್ಲಿಪ್ ತಗೊಬೇಕು. 4:30 ಕ್ಲೋಸು. ಸೊ 4:10 ಇವಾಗ, ಇನ್ನು 25 ನಿಮಿಷ ನಮ್ಮ ಹತ್ರ ಇರೋದು. ಅಲ್ಲಿಂದ 3 ಕಿಲೋಮೀಟ್ರ್ ಐತೆ. ಇವಾಗ 3 ಕಿಲೋಮೀಟ್ರ್, ಇನ್ನೊಂದು 1 ಕಿಲೋಮೀಟ್ರ್ ಅಷ್ಟೇ ಇರೋದು.
3 ಕಿಲೋಮೀಟರ್ ಅಂತ ಬೋರ್ಡ್ ತೋರಿಸ್ತದೆ, ನಮಗೂ ಗೊತ್ತಿಲ್ಲ ಅಂತ ಹೇಳು.
ಸೊ ಅಲ್ಲಿಂದ ಇವಾಗ ಫಸ್ಟ್ ಟೋಕನ್ ತಗೊಂಡು ಲೇಟ್ ಆದರೂ ಅವಾಗ ಫೈನ್ ಹಾಕಲ್ಲ, ಇಲ್ಲಾಂದ್ರೆ ಟೋಕನ್ ಇಲ್ಲ ಅಲ್ಲಿಗೆ ಹೋಗಿ ಟೈಮ್ ಆಗೋಯ್ತು ಅಂದ್ರೆ ಫೈನ್ ಹಾಕೇ ಹಾಕ್ತಾರೆ. ಸೊ ರೋಡ್ ಅಂತೂ 3 ಕಿಲೋಮೀಟ್ರ್ 6 ನಿಮಿಷ ಹೋದಂಗೈತೆ.
ಹೋದ್ರೆ ಪ್ರಾಬ್ಲಮ್ ಟೈಮಿಂಗ್ಸ್ದು?
ಇಲ್ಲ, ನೀವು ಯಾವ ಕಡೆ ತಗೊಂಡಿದ್ದೆ?
ನಾವು ತಗೊಂಡಿದ್ದು ಏನು ಹೇಳಿಲ್ಲ.
ಪಾಸ್ ತಗೊಂಡ್ ಬಂದು ಈ ಕಡೆಯಿಂದ, ಶೃಂಗೇರಿಯಿಂದ.
ಎಲ್ಲಿಂದ? ಶೃಂಗೇರಿಯಿಂದ? ಇದು ಎಲ್ಲಿ ತಗೊಂಡಿದ್ದು ನೀವು?
ಏನು ಕೇಳಿಲ್ಲ.
ಅದೇನು ಹೇಳಿಲ್ಲ, ನಾರ್ಮಲ್ ಪಾಸ್ ಕೊಟ್ಟವ್ರೆ, ಎಕ್ಸಿಟ್ ಅಲ್ಲಿ ಕೊಡಿ ಅಂತ.
ನೀವು ಯಾವ ಕಡೆ ಕುದುರೆಮುಖ ಹೋಗ್ತೀರಾ?
ಹಾಂ, ಕುದುರೆಮುಖ ನೋಡ್ಕೊಂಡು ಹೋಗೋಣ ಅಂತ ನಾವೇ.
ಕುದುರೆ ಚೆಕ್ ಪೋಸ್ಟಲ್ಲಿ ಕೊಡಿ ಇದನ್ನು.
ಅಷ್ಟೇನಾ?
ಕೊಡ್ಬೋದು.
ಅಲ್ಲಿಂದ ಹೋಗ್ಬೋದಾ ಧರ್ಮಸ್ಥಳಕ್ಕೆ?
ಲೇಟ್ ಆದರೆ ಫೈನ್ ಹಾಕಲ್ವಾ?
ಅಲ್ಲಿಂದ ಧರ್ಮಸ್ಥಳಕ್ಕೆ
ಅಲ್ಲೇ ಸಹ ಹೋಗ್ಬೋದು, ವಾಪಸ್ಸು ಬಂದು ಹೋಗ್ಬೋದು ಬಜಗೋಳಿಗೆ.
ಹೋಗ್ಬೋದಾ? ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ?
ಇಲ್ಲ.
ಇಲ್ಲಿಂದ ಚೆಕ್ ಪೋಸ್ಟ್ ಎಷ್ಟು ದೂರ ಇದೆ?
ಕ್ಯಾನ್ಸಲ್ ಆಯ್ತಾ? ಶರ್ಟ್ ಎಲ್ಲ ಅಲ್ಲ, ಖುಷಿ ಶರ್ಟ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿರೋದು.
ಏನು?
ಕೀಲ್ ಐತೆ ತಗೊಳ್ಳಿ. ಸೊ ಗುರು, 4 ಗಂಟೆಗೆ ಕ್ಲೋಸು, 4:30 ಟೈಮ್ ಇಲ್ಲ. ಸೊ ಇವಾಗ ಕುದುರೆಮುಖಕ್ಕೆ ಹೋಗ್ತಿದ್ದೀವಿ, ನೋಡೋಣ ಅಲ್ಲಿಗೆ ಹೋಗಿ. ಅದು ಕ್ಲೋಸ್ ಗೀಸ್ ಮಾಡ್ಕೊಟ್ಟಿದ್ರೆ ಅಷ್ಟೇ, ನಮ್ಮ ಟೈಮ್ ಸರಿ ಇಲ್ಲ.
ಇದು ರೋಡಲ್ಲಿ ಇರೋದು,
ರೋಡಲ್ಲಿ ಇರೋದಾ? ರೋಡ್ ಇರೋದಾ?
ರೋಡ್ ಇರೋದು ವ್ಯೂ ಪಾಯಿಂಟು.
ಹ್ಮ್ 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 ಅಣ್ಣ, ಇದೆಲ್ಲ ಮೋಸ ಹೇಳ್ತಾ ಇದ್ದೆ, ಆನೆ ಬರುತ್ತೆ ಅಣ್ಣ, ನಿಲ್ಸಣ ಹೇಳ್ತಾ ಇಲ್ಲ ಹುಚ್ಚು. ಅಣ್ಣ ನಿಲ್ಸಿ ನಿಲ್ಸಿ ಅಣ್ಣ. ಅಣ್ಣ ಹೌದಾ, ನಾನು ಇಲ್ಲೇ ಕುತ್ಕೊಂಡ್ಬಿಡ್ತೀನಿ. ನಾವು ನಿಲ್ಸ ನಾ ನಿಜ ಓಡಕ್ಕಾಯ್ತಿಲ್ಲ, ಲೇಟ್ ಆಗುತ್ತೆ, ಫೈನ್ ನೀವೇ ಕಟ್ಟಬೇಕು. ನಿಜ ಓಡಕ್ಕಾಗ್ತಾ ಇಲ್ಲ. ನಿಲ್ಸಣ, ಆನೆ ಗಿನೆ ಬಂದದು.
ಅಣ್ಣ, ನೀವೇನಣ್ಣ ನೀವು ಹಂಗೆ ಕಂಪ್ಲೇಂಟ್ ಆಗ ಅಬ್ಬ ಯವ್ವ ಅಯ್ಯೋ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಬೇಕಾ?
ಆ.
ಸುಸ್ತಾದ ಸುಸ್ತಾಗ್ತಾ ಫೇಸ್
ವ್ಯೂ ನೋಡಿ. ವ್ಯೂ.
ಕಾಣಿಸಲ್ಲ ಇದು. ಫೇಸ್ ತರ ನಮ್ಗೆ.